ಇವತ್ತು ತಮಗೆ ಮಾಹಿತಿ ಕೊಡಬೇಕು ಏನಂತಂದರೆ, ಏನು ಸುಮಾರು ಒಂದು ವರ್ಷಗಳ ರಾಯಣ್ಣನವರ ಮೂರ್ತಿ ಕುಂತಿತ್ತು, ಆ ಮೂರ್ತಿಯ ಅನಾವರಣ ಸಮಾರಂಭವನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು, ಅದು ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದನೇ ಉದ್ಘಾಟನೆ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಸುಮಾರು ಆರು ತಿಂಗಳ ಪರಿಶ್ರಮದ ನಂತರ ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆದಂಥ ಶ್ರೀ ಪ್ರಿಯಾಂಕ್ ಖರ್ಗೆರವರ ಒಂದು ನೇತೃತ್ವದಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಹಾಗೂ ರಾಷ್ಟ್ರೀಯ ಎ ಐ ಸಿ ಸಿಯ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆರವರ ದಿನಾಂಕವನ್ನು ನಿಗದಿಪಡಿಸುವುದರ ಮುಖಾಂತರ ಇದೇ ತಿಂಗಳು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಮೂರ್ತಿ ಅನಾವರಣ ಕಾರ್ಯಕ್ರಮ, ಏನು ನಮ್ಮ ಸಮುದಾಯಕ್ಕೆ ಯಾರು ಸಹಕಾರ ಮಾಡಿದ್ದಾರೆ ಅಂಥವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ ಅಂತಕ್ಕಂಥದ್ದು. ಅಭಿನಂದನಾ ಸಮಾರಂಭವನ್ನು ನಗರದ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರೋದ್ರ ಮುಖಾಂತರ ಆ ಅಭಿನಂದನಾ ಸಮಾರಂಭವನ್ನು ಮಾನ್ಯ ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆರವರು ಉದ್ಘಾಟನೆ ಮಾಡಲಿದ್ದಾರೆ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಅತ್ಯಂತ ಭವ್ಯವಾದಂಥ ಸುಮಾರು ನೈನ್ಟೀನ್ ನೈಂಟಿ ತ್ರೀ ನಂತರ ಕಲಬುರಗಿಯಲ್ಲಿ ನೈನ್ಟೀನ್ ನೈಂಟಿ ತ್ರೀ ನಂತರ ಯಾವುದು ಬೃಹತ್ ಆದಂಥ ಬಹಿರಂಗ ಸಭೆ ಸಮಾಜದಿಂದ ಆಗಿದ್ದಿದ್ದಿಲ್ಲ. ಈ ಒಂದು ರಾಯಣ್ಣನವರ ಒಂದು ಹೆಸರನ್ನ ಮೂರ್ತಿ ಅನಾವರಣ ನಿಟ್ಟಿನಲ್ಲಿ ಅಭಿನಂದನೆ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ ಅಂತಕ್ಕಂಥದ್ದು. ಏನು ಇಪ್ಪತ್ತು ಸಾವಿರ ಜನ ಸೇರಿಸ್ಬೇಕು ಅಂತಂದರೆ ಸಂಘದ ವತಿಯಿಂದ, ಕಮಿಟಿ ವತಿಯಿಂದ ಕಲಬುರಗಿ ಜಿಲ್ಲೆಯಾದ್ಯಂತ ಸುಮಾರು ಹನ್ನೊಂದು ತಾಲೂಕುಗಳಿಗೆ ಕಮಿಟಿ ಹಾಗೂ ಸಂಘದ ವತಿಯಿಂದ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥದ್ದು. ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆಳಂದಕ್ಕೆ ಬಹಿರಂಗ ಸಭೆ ಮಾಡೋದ್ರ ಮುಖಾಂತರ ಬೆಳಗ್ಗೆ ಅಫ್ಜಲ್ಪುರದಲ್ಲಿ, ಬೆಳಗ್ಗೆ ಆಳಂದಲ್ಲಿ ಪ್ರಚಾರ ಸಭೆ ಮಾಡೋದು, ಮಧ್ಯಾಹ್ನ ಅಫ್ಜಲ್ಪುರದಲ್ಲಿ ಪ್ರಚಾರ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥದ್ದು.